ಬಿಬಿಕೆ 10 ಕಾರ್ತಿಕ್ ಮಹೇಶ್ಗೆ ಹೋದಲ್ಲಿ ಬಂದಲ್ಲಿ ಎದುರಾಯ್ತು ಅದೇ ಪ್ರಶ್ನೆ, ಆ ಉತ್ತರ ಕೊಟ್ಟು ಎಸ್ಕೇಪ್ ಆದ ನಟ. Bigg boss Kannada season 10 ಸ್ಪರ್ಧಿ ಕಾರ್ತಿಕ್ ಮಹೇಶ್ ಅವರು ಫುಲ್ ಬ್ಯುಸಿ. ನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಭಾಗಿ ಆಗುತ್ತಿರುವ ಕಾರ್ತಿಕ್ ಅವರಿಗೆ ಹೋದಲ್ಲಿ ಬಂದಲ್ಲಿ ಒಂದೇ ಪ್ರಶ್ನೆ ಎದುರಾಗುತ್ತಿದೆ. ಕಾರ್ತಿಕ್ ಅವರು ಆ ಪ್ರಶ್ನೆಗೆ ಏನು ಉತ್ತರ ಹೇಳಿ ಎಸ್ಕೇಪ್ ಆದರು? ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಹೈಲೈಟ್ಸ್. ನಿತ್ಯ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಕಾರ್ತಿಕ್ ಮಹೇಶ್. ಎಲ್ಲರೂ ಕಾರ್ತಿಕ್ ಮಹೇಶ್ಗೆ ಕೇಳುತ್ತಿರುವ ಪ್ರಶ್ನೆ ಏನು? ಆ ಪ್ರಶ್ನೆಗೆ ಕಾರ್ತಿಕ್ ನೀಡಿದ ಉತ್ತರ ಏನು? Bigg boss Kannada season 10 ಸ್ಪರ್ಧಿ ಕಾರ್ತಿಕ್ ಮಹೇಶ್ಗೆ ಹೋದಲ್ಲಿ ಬಂದಲ್ಲೆಲ್ಲ ಒಂದೇ ಪ್ರಶ್ನೆ ಎದುರಾಗುತ್ತಿದೆ. ಬಿಗ್ ಬಾಸ್ ಮನೆಯಿಂದಾಚೆ ಬಂದಾಗಿನಿಂದ ಅವರು ಈ ಪ್ರಶ್ನೆಗೆ ಉತ್ತರ ಕೊಟ್ಟು ಸುಸ್ತಾದಂತಿದೆ. ಯಾರು ಯಾರು ಬಂದಿದ್ರು? ಇತ್ತೀಚೆಗೆ ತನಿಷಾ ಕುಪ್ಪಂಡ ಅವರ ಜ್ಯುವೆಲರಿ ಶಾಪ್ ಉದ್ಘಾಟನೆಗೆ ಕಾರ್ತಿಕ್ ಮಹೇಶ್ ಕೂಡ ಹೋಗಿದ್ದರು. ಆ ವೇಳೆ ಕೆಲವರು ಅವರಿಗೆ ಸಂಗೀತ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಪವಿ ಪೂವಪ್ಪ, ವಿನಯ್ ಗೌಡ, ವರ್ತೂರು ಸಂತೋಷ್, ರಕ್ಷಕ್ ಬುಲೆಟ್, ನೀತು ವನಜಾಕ್ಷಿ, ನಮ್ರತಾ ಗೌಡ, ಸ್ನೇಕ್ ಶಮ್ ಸಿರಿ, ಸ್ನೇಹಿತ್ ಮುಂತಾದ ಬಿಗ್ ಬಾಸ್ ಸ್ಪರ್ಧಿಗಳು ಜ್ಯುವೆಲರಿ ಶಾಪ್ ಉದ್ಘಾಟನೆಗೆ ಆಗಮಿಸಿದ್ದರು. ಆದರೆ ಸಂಗೀತ ಮಾತ್ರ ಪತ್ತೆ ಇರಲಿಲ್ಲ. Bigg boss Kannada season 10 ಸ್ಪರ್ಧಿ ಕಾರ್ತಿಕ್ ಮಹೇಶ್ಗೆ ಹೋದಲ್ಲಿ ಬಂದಲ್ಲೆಲ್ಲ ಒಂದೇ ಪ್ರಶ್ನೆ ಎದುರಾಗುತ್ತಿದೆ. ಬಿಗ್ ಬಾಸ್ ಮನೆಯಿಂದಾಚೆ ಬಂದಾಗಿನಿಂದ ಅವರು ಈ ಪ್ರಶ್ನೆಗೆ ಉತ್ತರ ಕೊಟ್ಟು ಸುಸ್ತಾದಂತಿದೆ. ಯಾರು ಯಾರು ಬಂದಿದ್ರು? ಇತ್ತೀಚೆಗೆ ತನಿಷಾ ಕುಪ್ಪಂಡ ಅವರ ಜ್ಯುವೆಲರಿ ಶಾಪ್ ಉದ್ಘಾಟನೆಗೆ ಕಾರ್ತಿಕ್ ಮಹೇಶ್ ಕೂಡ ಹೋಗಿದ್ದರು. ಆ ವೇಳೆ ಕೆಲವರು ಅವರಿಗೆ ಸಂಗೀತ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಪವಿ ಪೂವಪ್ಪ, ವಿನಯ್ ಗೌಡ, ವರ್ತೂರು ಸಂತೋಷ್, ರಕ್ಷಕ್ ಬುಲೆಟ್, ನೀತು ವನಜಾಕ್ಷಿ, ನಮ್ರತಾ ಗೌಡ, ಸ್ನೇಕ್ ಶಮ್ ಸಿರಿ, ಸ್ನೇಹಿತ್ ಮುಂತಾದ ಬಿಗ್ ಬಾಸ್ ಸ್ಪರ್ಧಿಗಳು ಜ್ಯುವೆಲರಿ ಶಾಪ್ ಉದ್ಘಾಟನೆಗೆ ಆಗಮಿಸಿದ್ದರು. ಆದರೆ ಸಂಗೀತ ಮಾತ್ರ ಪತ್ತೆ ಇರಲಿಲ್ಲ. ಕಾರ್ತಿಕ್ ಉತ್ತರ ಏನು? ಇನ್ನು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಕಾರ್ತಿಕ್ ಸಂಗೀತ ನಡುವೆ ಮನಸ್ತಾಪ ಆಗಿತ್ತು. ಹೊರಗಡೆ ಬಂದ ಬಳಿಕ ಇವರಿಬ್ಬರು ಮಾತಾಡಿಕೊಂಡಿಲ್ಲ. ನಾನು ಕಾರ್ತಿಕ್ ಜೊತೆ ಸ್ನೇಹ ಮುಂದುವರೆಸುವುದಿಲ್ಲ ಅಂತ ಸಂಗೀತ ಹೇಳಿದ್ದರೆ, ಕಾರ್ತಿಕ್ ಮಾತ್ರ ನನಗೆ ಯಾವುದೇ ದ್ವೇಷ ಇಲ್ಲ ಅಂತ ಹೇಳಿದರು. ಸಂಗೀತ ಮತ್ತು ನಾನು ಭೇಟಿ ಆಗುವ ಪ್ರಸಂಗ ಬಂದಿಲ್ಲ, ನನ್ನ ಬಳಿ ಅವರ ನಂಬರ್ ಇಲ್ಲ ಎಂದು ಕಾರ್ತಿಕ್ ಹೇಳಿದ್ದರು. ಈಗ ಕಾರ್ತಿಕ್ ಏನಂದ್ರು? ಇನ್ನು ತನಿಷಾ ಕುಪ್ಪಂಡ ಕಂಡರೆ ಸಂಗೀತಾಗೆ ಇಷ್ಟ ಇಲ್ಲ, ಸಂಗೀತ ಕಂಡರೆ ತನಿಷಾಗೂ ಆಗಿ ಬರೋದಿಲ್ಲ. ತನಿಷಾ ಅವರ ಜ್ಯುವೆಲರಿ ಶಾಪ್ ಉದ್ಘಾಟನೆಗೆ ಸಂಗೀತಾಗೆ ಆಹ್ವಾನ ಹೋಗಿದ್ದು ಕೂಡ ಡೌಟ್ ಇದೆ. ಇನ್ನು ಜ್ಯುವೆಲರಿ ಶಾಪ್ ಉದ್ಘಾಟನೆಯಲ್ಲಿ ತನಿಷಾ, ಕಾರ್ತಿಕ್ ಮುಂದೆ ಸಂಗೀತ ಯಾಕೆ ಬಂದಿಲ್ಲ?
ಅಂತ ಪ್ರಶ್ನೆ ಕೇಳಲಾಗಿತ್ತು. ಆಗ ಕಾರ್ತಿಕ್ ಅವರು ಸಂಗೀತ ಬ್ಯುಸಿ ಇದ್ದಾರೆ, ಅವರು ಬಂದಿದ್ರೆ ಖುಷಿ ಆಗ್ತಿತ್ತು ಅಂತ ಹೇಳಿದ್ದಾರೆ. ಅದಕ್ಕೆ ತನಿಷಾ ಕೂಡ ಸಂಗೀತ ಫುಲ್ ಬ್ಯುಸಿ ಆಗಿದ್ದಾರೆ ಎಂದು ಹೇಳಿದ್ದಾರೆ. ಆ ಮಾತು ಕೇಳಿ ಅಲ್ಲೇ ಪಕ್ಕದಲ್ಲಿದ್ದ ಪವಿ ಪೂವಪ್ಪ ಕೂಡ ನಕ್ಕಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾರ್ತಿಕ್ ಸಂಗೀತ ಮಧ್ಯೆ ಇರುವ ಮನಸ್ತಾಪ ದೂರ ಆಗತ್ತಂತ ಕಾದು ನೋಡಬೇಕಿದೆ. ಅಂದಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಒಂದಲ್ಲ ಒಂದು ಪ್ರಾಜೆಕ್ಟ್ ಕಡೆಗೆ ಗಮನ ಕೊಡುತ್ತಿದ್ದಾರೆ, ಬ್ಯುಸಿ ಆಗುತ್ತಿದ್ದಾರೆ.